Lok Sabha ಚುನಾವಣೆ ಹತ್ತಿರದಲ್ಲಿರುವಾಗ ಹೊಸ ರಾಜಕೀಯ ಪಕ್ಷವೊಂದು ಸದ್ಯ ಸುದ್ದಿ ಮಾಡ್ತಾ ಇದೆ. ಆ ರಾಜಕೀಯ ಪಕ್ಷ ತಮಿಳುನಾಡಿನ ನಟ ಸೂಪರ್ ಸ್ಟಾರ್ ಇಳೆಯ ದಳಪತಿ ವಿಜಯ್ ಅವರ ಪಕ್ಷ. ಇವರು ಹೊಸ ಪಕ್ಷವನ್ನ ಈಗಾಗಲೇ ಘೋಷಿಸಿದ್ದು, ತಮಿಳಿಗ ವೆಟ್ರಿ ಕಳಗಂ ಅನ್ನುವಂಥ ಹೆಸರಿನಲ್ಲಿ ಪಕ್ಷವನ್ನು ಘೋಷಣೆ ಮಾಡಿದ್ದಾರೆ. ತಮಿಳು ನಟರು ರಾಜಕೀಯಕ್ಕೆ ಬಂದು ಅಲ್ಲಿ ಮುಖ್ಯಮಂತ್ರಿಗಳಾಗಿದ್ದು MG ರಾಮಚಂದ್ರನ್ ಅವರಿಂದ ಇತಿಹಾಸ ಇದೆ. ಅದಾದ ನಂತರ jayalalitha ಅವರು ನಟಿಯಾಗಿದ್ದು ಮುಖ್ಯಮಂತ್ರಿಯಾದರು. rajinikant ಕೂಡ ಅಷ್ಟೇ ದೊಡ್ಡದಾಗಿ ಸುದ್ದಿ ಮಾಡಿದರು. ಕಳೆದ ಚುನಾವಣೆಯಲ್ಲಿ rajinikant ಪಕ್ಷ ಇನ್ನೇನು ರೆಡಿಯಾಗಿದೆ ಅಂತ ಘೋಷಣೆ ಕೂಡ ಮಾಡಿ ಒಂದಷ್ಟು ಅಭಿಮಾನಿಗಳನ್ನು ಭೇಟಿಯಾದರು. ಆದರೆ ಹೆಸರನ್ನು ಘೋಷಣೆ ಮಾಡಿರಲಿಲ್ಲ. ಕೊನೆಯಲ್ಲಿ ಅನಾರೋಗ್ಯದ ಕಾರಣದಿಂದ rajinikant ರಾಜಕೀಯ ಪಕ್ಷವನ್ನು ಸ್ಥಾಪಿಸುವ ನಿರ್ಧಾರದಿಂದ ಹಿಂದೆ ಬಂದರು. kamal hassan ಮಕ್ಕಳ ನೀದಿ ಮಯ್ಯಂ ಅನ್ನುವಂಥ ಪಕ್ಷವನ್ನು ಆರಂಭಿಸಿದ್ರು. ಆದರೆ ಅದು ದೊಡ್ಡ ಮಟ್ಟದ ಸಕ್ಸಸ್ ಅನ್ನೇನು ಕಾಣಲಿಲ್ಲ. ಕಳೆದ ಬಾರಿ ವಿಧಾನಸಭೆ ಹಾಗೆ ಲೋಕಸಭೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದರೂ ಕೂಡ kamal hassan ಅವರ ಪಕ್ಷಕ್ಕೆ ದೊಡ್ಡ ಜನಬೆಂಬಲ ಏನು ಸಿಗಲಿಲ್ಲ. kamal hassan ಒಬ್ಬ ಮಾಸ್ ನಾಯಕ ಅಲ್ಲದೆ ಇರೋದ್ರಿಂದ. ಆದರೆ rajinikant ಹಾಗೆ ವಿಜಯ್ ಅವರ ಪಕ್ಷ ಏನಾದರೂ ಸ್ಥಾಪನೆ ಆದರೆ ಒಂದು ಮಾಸ್ ಆ್ಯಕ್ಟರ್ಗಳಾಗಿರೋದ್ರಿಂದ, ಮಾಸ್ ಹೀರೋಗಳಾಗಿರೋದ್ರಿಂದ ದೊಡ್ಡ ಶಕ್ತಿ ಬರಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಈಗ ಸದ್ಯ ತಮಿಳುನಾಡಿನ ಒಂಥರ ನಂಬರ್ 1 ಸ್ಟಾರ್ ಅನ್ಸ್ಕೊಂಡಿರುವಂತಹ ಇಳೆಯ ದಳಪತಿ ವಿಜಯ್ ಅವರು ಈಗ ತಮಿಳಿಗ ವೆಟ್ರಿ ಕಳಗಂ ಪಕ್ಷವನ್ನು ಸ್ಥಾಪನೆ ಮಾಡಿರೋದು. ಇದು 2026ರ ಚುನಾವಣೆ, ವಿಧಾನಸಭಾ ಚುನಾವಣೆ, ತಮಿಳುನಾಡಿನ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಇಲ್ಲಿಂದಾನೇ ಅದಕ್ಕೆ ತಯಾರಿಗಳನ್ನು ಮಾಡ್ಕೋತಾ ಇರುವಂಥದ್ದು. ಆದರೆ ಸದ್ಯ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಪಕ್ಷದ ಜೊತೆಗೆ ನಾವು ಹೊಂದಾಣಿಕೆ ಮಾಡ್ಕೊಳ್ಳೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಒಟ್ಟಾರೆ ಪಕ್ಷವನ್ನು ಮಧುರೈಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮದ ಮೂಲಕ ಪಕ್ಷವನ್ನು ಉದ್ಘಾಟನೆ ಮಾಡುವಂಥ ಒಂದು ಯೋಚನೆಯನ್ನು ಇಳೆಯ ದಳಪತಿ ವಿಜಯ್ ಅವರು ಇಟ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಹೊರಬರ್ತಾ ಇದೆ.